Honnavara ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ಕೆನರಾ ಬ್ಯಾಂಕಿನ ಹೊನ್ನಾವರ ಶಾಖೆ ನೂತನ ಇಸಿಜಿ ಮತ್ತು ಜೆರಾಕ್ಸ್ ಮಷೀನ್ ಅನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಇಸಿಜಿ ಮತ್ತು ಜೆರಾಕ್ಸ್ ಮಷೀನ್ ಸ್ವೀಕರಿಸಿದ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಾಜೇಶ್ ಕಿಣಿ ಮಾತನಾಡಿ, ಕೆನರಾ ಬ್ಯಾಂಕ್ ನಮ್ಮ ಆಸ್ಪತ್ರೆಗೆ ಹೊಸದಾದ ಇಸಿಜಿ ಯಂತ್ರ ಮತ್ತು ಜೆರಾಕ್ಸ್ ಮಷೀನ್ ನೀಡಿದ್ದು, ಆಸ್ಪತ್ರೆಯ ಕಾರ್ಯ ಇನ್ನಷ್ಟು ಉತ್ತಮಗೊಳ್ಳಲು ಅನುಕೂಲವಾಗಲಿದೆ. ಇಸಿಜಿ ಮಷೀನ್ನಿಂದ ಹೃದಯಕ್ಕೆ ಸಂಬಂಧಪಟ್ಟ ತೊಂದರೆಗಳನ್ನು ಗುರುತಿಸಲು ಅನುಕೂಲವಾಗಲಿದ್ದು, ಇದರಿಂದ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಅನುಕೂಲವಾಗಲಿದೆ. ಇದೇ ರೀತಿ ತಾಲೂಕಿನ ಬ್ಯಾಂಕ್ಗಳು, ಸಂಘ ಸಂಸ್ಥೆಗಳು ಆಸ್ಪತ್ರೆಯ ಅಭಿವೃದ್ಧಿಯಲ್ಲಿ ಕೈಜೋಡಿಸಬೇಕು ಎಂದು ಹೇಳಿದರು.
ಆಸ್ಪತ್ರೆಗೆ ಒಂದು 12 ಚಾನಲ್ ಇಸಿಜಿ ಮಷಿನ್ ಮತ್ತು ಜೆರಾಕ್ಸ್ ಮಷಿನನ್ನು ಕೊಡ್ತಾ ಇದ್ದಾರೆ. ನಾವು ಭಾಳ ಸಲ ಅವರಿಗೆ ಹೇಳಿದ್ವಿ, ನಮಗೆ ನಿಮ್ಮ ಕೆನರಾ ಬ್ಯಾಂಕಿಂದ ಏನಾದರೂ ಒಂದು ಡೊನೇಷನನ್ನು ಮಾಡಿ ಮಾಡಿ ಅಂತ. ಅವರು ಬಹಳ ಮನಸ್ಸಿಂದ, ಒಳ್ಳೆಯ ಮನಸ್ಸಿನಿಂದ ಈ ಒಂದು ಕೊಟ್ಟಿದ್ದಾರೆ. ಇದು ನಮಗೆ ಬಹಳ ಉಪಯೋಗ ಆಗ್ತದೆ. ಸ್ಪೆಷಲಿ ಪ್ರಕಾಶ್ ನಾಯ್ಕರಿಗೆ ಇಸಿಜಿ ಇದು, ಯಾಕಂದರೆ ಇದು ಒಳ್ಳೆಯ ಮಷಿನ್ ಇದು. ಅದು ಕ್ಯಾಶುಯಾಲಿಟಿಲಿ ಅತ್ಯಂತ ಉಪಯೋಗ ಬರುವಂಥ ಒಂದು ಇಸಿಜಿ ಮಷಿನ್. ಹಾಗೂ ಜೆರಾಕ್ಸ್ ಮಷಿನ್ ಸಹಿತ ನಮಗೆ ಅತಿ ಅವಶ್ಯವಾಗಿ ಬೇಕು. ಈ ಇದನ್ನು ಮಾಡಿದಂಥ ನಮ್ಮ ಕೆನರಾ ಬ್ಯಾಂಕಿನ
ಹೃದಯ ರೋಗ ತಜ್ಞರಾದ ಡಾಕ್ಟರ್ ಪ್ರಕಾಶ್ ನಾಯ್ಕ್ ಮಾತನಾಡಿ, ಕೆನರಾ ಬ್ಯಾಂಕ್ ನೀಡಿದ ಇಸಿಜಿ ಮಷಿನ್ ಕೊಡುಗೆ ಬಡ ರೋಗಿಗಳಿಗೆ ತುಂಬಾ ಅನುಕೂಲವಾಗಲಿದೆ ಎಂದು ಹೇಳಿದರು. ಕೆನರಾ ಬ್ಯಾಂಕಿನ ಹೊನ್ನಾವರ ಶಾಖೆಯ ವ್ಯವಸ್ಥಾಪಕರಾದ ನವೀನ್ ಪಂಡಿತ್ ಮತ್ತು ಉಪ ವ್ಯವಸ್ಥಾಪಕರಾದ ಅಮೃತ್ ದಿವಾಕರ್ ಅವರು ಇಸಿಜಿ ಮತ್ತು ಜೆರಾಕ್ಸ್ ಮಷಿನ್ ಆಸ್ಪತ್ರೆಗೆ ಹಸ್ತಾಂತರಿಸಿದರು. ಆಸ್ಪತ್ರೆಯ ಸಹಾಯಕ ಅಧಿಕಾರಿಗಳಾದ ಶಶಿಕಲಾ ನಾಯ್ಕ್ ಮಾತನಾಡಿ, ಕೆನರಾ ಬ್ಯಾಂಕಿನ ಸಹಾಯ ಹಸ್ತ ಆಸ್ಪತ್ರೆಗೆ ತುಂಬಾನೇ ಅನುಕೂಲವಾಗಲಿದೆ. ಆಫೀಸ್ ಕೆಲಸದಲ್ಲಿ ಜೆರಾಕ್ಸ್ ಮಷಿನ್ ತುಂಬಾನೇ ಉಪಯೋಗವಾಗಲಿದೆ. ಬ್ಯಾಂಕ್ನ ಸಹಕಾರ ಇದೇ ರೀತಿ ಮುಂದುವರಿಯಲಿ ಎಂದು ಹೇಳಿ ಎಲ್ಲರಿಗೂ ಧನ್ಯವಾದವನ್ನು ಅರ್ಪಿಸಿದರು.
ಕೆನರಾ ಬ್ಯಾಂಕು ನಮ್ಮದು ಒಂದು ರೀತಿ ಭಾಳ 3-4 ವರ್ಷದಿಂದ ಟ್ರಾನ್ಸಾಕ್ಷನ್ನ ಇದರಲ್ಲಿ ಭಾಳ ಅನ್ಯೋನ್ಯವಾಗಿದ್ವಿ ನಾವು. ನಿಜ ಹೇಳಬೇಕಂತಂದ್ರೆ ಕೆನರಾ ಬ್ಯಾಂಕ್ ಜೊತೆ ವ್ಯಾವಹಾರಿಕ ಸಂಬಂಧದ ಜೊತೆ ನನಗೆ ಒಂದು ರೀತಿ ಭಾವನಾತ್ಮಕ ಸಂಬಂಧ ಇದೆ ಅಂತ ಹೇಳ್ಬೋದು. ಫಸ್ಟಿಗೆ 2022ದಲ್ಲಿ ನಮ್ಮದು ಎನ್ಎಚ್ಎಮ್ ಅನ್ನು ಕೆನರಾ ಬ್ಯಾಂಕಿಗೆ ಶಿಫ್ಟ್ ಮಾಡಬೇಕು ಅಂತ ಒಂದು ಸರ್ಕ್ಯುಲರ್ ಬಂದ ನಂತರ ಅದನ್ನು ಹೇಗೆ ಮಾಡೋದು, ಏನು ಮಾಡೋದು ಅಂತ ಯೋಚನೆಯಲ್ಲಿದ್ದಾಗ ಆವಾಗ ಅಸಿಸ್ಟೆಂಟ್ ಮ್ಯಾನೇಜರ್ ಇರುವಂಥ ಭರತ್ ಕುಮಾರ್ ಅವರು ಬಂದು ನನಗೆ ಭೇಟಿಯಾಗಿದ್ದರು. ಮೇಡಮ್, ಅದು ಹೀಗೆ ಹೀಗಿದೆ, ಜಾಯಿಂಟ್ ಅಕೌಂಟ್ ಆಗಬೇಕು ನಿಮ್ಮದು ಮತ್ತು ಸರ್ದು, ಹೇಗೆ ಮಾಡ್ತೀರಿ ಅಂತ ಹೇಳಿದಾಗ ಎಲ್ಲ ಡಾಕ್ಯುಮೆಂಟ್ ಕೊಟ್ಟು ಮಾಡಿಸ್ಕೊಂಡಿದ್ದೀವಿ. ಅಲ್ಲಿಂದ ಕೆನರಾ ಬ್ಯಾಂಕ್ನ ಸರ್ವಿಸು ಹಾಗೆ ಭಾಳ ತುಂಬ ಮುಂದುವರಿತು. ಅದರ ಜೊತೆ ಜೊತೆ
Nudisiri news desk, Honnavar.